ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿದರೂ ಹಳ್ಳಿಯ ಬಡವರ ಜೀವನ ಅರಿತ ಜನನಾಯಕ ಶ್ರೀ ದರ್ಶನ್ ಪುಟ್ಟಣ್ಣಯ್ಯ ಪಾದಸ್ಪರ್ಶದಿಂದ ಗುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಾಜಕೀಯ ದ್ವೇಷದಿಂದ ಸಂಪೂರ್ಣವಾಗಿ ಅಭಿವೃದ್ಧಿ ಕಾಣದೆ ಹಿಂದುಳಿದಿದ್ದ ಗ್ರಾಮಗಳಾದ ಹುಣಸಕಟ್ಟೆಕೊಪ್ಪಲು, ಬಸವನಗುಡಿಕೊಪ್ಪಲು, ಹೊನ್ನೇನಹಳ್ಳಿ ಗ್ರಾಮ ಮತ್ತು ಗುಮ್ಮನಹಳ್ಳಿ ಹೊಸೂರು ಹಾಗೂ ರಾಗಿಮುದ್ದನಹಳ್ಳಿ ಗ್ರಾಮಕ್ಕೆ ಹಾಯ್ದು ಹೋಗುವ ಗ್ರಾಮಗಳಿಗೆ ಎರಡು ದಶಕಗಳಿಂದಲೂ ಅಭಿವೃದ್ಧಿ ಕಾಣದ ಗ್ರಾಮಕ್ಕೆ ನಾಲ್ಕು ಕೋಟಿ ರೂಗಳ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ.
ಓ ಎಲ್ಲ ಎಲ್ಲ ಹಂಗಾಗ್ಬಿಟ್ಟಿದ್ರೆ ಎಲ್ಲ ಕಾಸು ಬರ್ಬೇಕು, ಮಾಡ್ಬೇಕು. ಪಂಚಾಯತಿನೇ ತಗೊಂಡ್ಬಿಡ್ತೀನಪ್ಪ. ಪಂಚಾಯತಿ ಇಪ್ಪತ್ತೈದು ರಿಲೀಸ್ ಮಾಡೋರೆ. ಈಗ ಇದು ಮಾಡ್ತಾ ಇದ್ದೀವಿ,
ವಿದೇಶದಲ್ಲಿ ಓದಿದ ವಿದ್ಯಾವಂತ ಹಳ್ಳಿಯ ಜೀವನ ಅರಿತ.
ಟೆಂಡರ್ ಕರೀತಾ ಇದ್ದೀವಿ.
ರಾಜಕೀಯ ದ್ವೇಷ ಬೇಡ, ಸಾಮರಸ್ಯದ ಹಳ್ಳಿಯ ಸೊಗಡಿನ ಜೀವನ ಸಾಕು ಎಂದ ದರ್ಶನ್ ಪುಟ್ಟಣ್ಣಯ್ಯ.
ಈಗಾಗಲೇ ರಿಲೀಸ್ ಆಗಿದೆ. ನಾವು
ರಾಜಕೀಯ ದ್ವೇಷಕ್ಕೆ ಶಾಪಗ್ರಸ್ತವಾದ ಗ್ರಾಮಗಳನ್ನು ಶಾಪಮುಕ್ತ ಗ್ರಾಮಗಳಾಗಿ ಮಾಡಿದ ಸರಳ ಸಜ್ಜನಿಕೆಯ ರಾಜಕಾರಣಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ.
ಎಕ್ಸ್ಟ್ರಾ ಹಾಕ್ಸಕ್ಕೆ ಹೇಳ್ತೀವಿ.
ಎರಡು ತಿಂಗಳ ಹಿಂದೆಯಷ್ಟೇ ಶಾಸಕರನ್ನ ಭೇಟಿ ಮಾಡಿ ಸಾಮಾಜಿಕ ಹೋರಾಟಗಾರ ಗುಮ್ಮನಹಳ್ಳಿ ರಮೇಶ್ ಹಾಗೂ ರೈತ ಸಂಘದ ಮುಖಂಡ ದೇವರಾಜ್ ಎಂಬುವರು ಎರಡು ತಿಂಗಳ
ಒಂದಾಗ ಒಂದಾಗ ಎಲ್ಲಾನು ಮಾಡಕ್ಕಂತ ಎಲ್ಲ.
ಸ್ಟಾಪ್ ಇಲ್ಲ ಸರ್.
ಹಿಂದೆಯಷ್ಟೇ ಶಾಸಕರ ಜೊತೆ ಗುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹಿಂದುಳಿದ ಗ್ರಾಮಗಳ ರಸ್ತೆ ಅಭಿವೃದ್ಧಿಯ ಕುರಿತ ವಿಚಾರವಾಗಿ ಹಾಗೂ ದಲಿತ ಕಾಲೋನಿಗಳ ಅಭಿವೃದ್ಧಿಯ ವಿಚಾರವಾಗಿ ಚರ್ಚೆ ಮಾಡಲಾಯಿತು. ಅದರಂತೆಯೇ ಎರಡು ತಿಂಗಳ ಒಳಗೆಯೇ ಕೊಟ್ಟ ಮಾತಿನಂತೆ ಉಳಿಸಿಕೊಂಡ ಶಾಸಕ ದರ್ಶನ್ ಪುಟ್ಟಣ್ಣಯ್ಯರವರು.
ಅದರಲ್ಲಿ ನಿಮಗೆ ನಿಮ್ಮ ಪಂಚಾಯತಿನೇ ನಾಲ್ಕು ಕೋಟಿ
ಮಕ್ಕಳು ಎಜುಕೇಶನ್ ಪರ್ಪಸ್ಗೆ.
ಇಲ್ಲ, ಈ ಸರಿ ಎಲ್ಲ ಒಂದೊಂದೇ ಈಗ ನಾವು ಮಾಡ್ಬಿಟ್ಟಿದ್ರೆ ಓಡಾಡ ಎಲ್ಲ ಎಲ್ಲ ಹಂಗಾಗ್ಬಿಟ್ಟಿದ್ರೆ ಎಲ್ಲ ಬರಬೇಕು, ಈಗ ಕಾಸು ಬರ್ಬೇಕು, ಮಾಡ್ಬೇಕು. ನಿಮ್ಮ ಪಂಚಾಯತಿನೇ ತಗೊಂಡ್ಬಿಡ್ತೀನಪ್ಪ. ಸುಮ್ಮನೆ ಪಂಚಾಯತಿನೇ ನಾವು ಗುಡ್ಡ ಚಿಂಕುಳಿ ಹೋಗ್ಲಿ ಒಂದು ಪಂಚಾಯತಿ ತರ ಮಾಡಿದೀವಿ ಗ್ರಾಮಕ್ಕೆ. ಅಂತೆಲ್ಲ ಮಾಡಿ ಫಂಡ್ಸ್ ಫಂಡ್ಸ್ ರಿಲೀಸ್ ಮಾಡೋರೆ. ಈಗ ಇದು ಮಾಡ್ತಾ ಇದ್ದೀವಿ, ಟೆಂಡರ್ ಟೆಂಡರ್ ಕರೀತಾ ಇದ್ದೀವಿ. ಟೆಂಡರ್ ಕರೆದ ತಕ್ಷಣ ಫಂಡ್ಸ್. ಸುಮ್ಮನೆ.